ಎಲ್ಲರಿಗೂ ವಿಜಯದಶಮಿ ಹಬ್ಬದ ಶುಭಾಶಯಗಳು. ಎಲ್ಲರಿಗೂ ಬನ್ನಿ ಬಂಗಾರ ಹಬ್ಬದ ಶುಭಾಶಯಗಳು. ಈ ಬಾರಿಯ ನವರಾತ್ರಿಯಲ್ಲಿನ ದೇವಿಯ ಅಸುರ ಕಾರ್ಯಾಚರಣೆಗೆ ನಾವು ಆಪರೇಷನ್ ಸಿಂಧೂರ್ ಎಂದು ಕರೆಯ ಬಯಸುತ್ತೇವೆ. ಈ ಬಾರಿಯ ನವರಾತ್ರಿಯಲ್ಲಿನ ದೇವಿಯ ಅಸುರ ಸಂಹಾರ ಕಾರ್ಯಾಚರಣೆಗೆ ನಾವು ಆಪರೇಷನ್ ಸಿಂಧೂರ್ ಎಂದು ಕರೆಯ ಬಯಸುತ್ತೇವೆ. ದೇವಿಯಿಂದ 9 ದಿನಗಳ ಕಾಲ ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆ ಅಥವಾ ಆಪರೇಷನ್ ಅಸುರ ಸಂಹಾರ ಕಾರ್ಯಾಚರಣೆ ಯಶಸ್ವಿಯಾಗಿ ಜರುಗಿದೆ. ಇವತ್ತು ದೇವಿಯ ಯಶಸ್ವಿ ಅಸುರ ಸಂಹಾರ ಕಾರ್ಯಾಚರಣೆಯ ವಿಜಯೋತ್ಸವ. ಇವತ್ತು ವಿಜಯದಶಮಿ. ಇವತ್ತು ಸಂಭ್ರಮ ಸಡಗರದ ದಿನ. ನಿನ್ನೆ ಮಹಾನವಮಿ, ಆಯುಧ ಪೂಜೆಯ ದಿನ. ನಿನ್ನೆ ದೇವಿ ಅಸುರ ಸಂಹಾರ ಕಾರ್ಯಾಚರಣೆಯಲ್ಲಿ ಬಳಸಿದ ಆಯುಧಗಳನ್ನು ಪೂಜಿಸುವ ದಿನ. ಇವತ್ತು ಆಯುಧಗಳನ್ನು ಬಳಸಿದ ದೇವಿಯನ್ನು ಪೂಜಿಸುವ ದಿನ ಮತ್ತು ಅವಳಿಗೆ ಉತ್ಸವ ಗೌರವವನ್ನು ನೀಡುವ ದಿನ. ಮಹಾನವಮಿ ನಮ್ಮ ದೃಷ್ಟಿನಲ್ಲಿ ಬರೀ ಆಯುಧ ಪೂಜೆಯ ದಿನ ಮಾತ್ರವಲ್ಲ, ಮಹಾನವಮಿ ಆಯದ ಪೂಜೆಯ ದಿನವೂ ಅಹುದು. ಆಯದ ಪೂಜೆಯ ದಿನವೂ ಅಹುದು. ಆಯದ ಪೂಜೆ ಎಂದರೆ ಒಂದಷ್ಟು ಹೊಸ ಶಬ್ದ ಎನಿಸುತ್ತದೆ ಅಲ್ಲವೇ? ಆಯದ ಪೂಜೆ ಎಂದರೆ ಒಂದಷ್ಟು ಹೊಸ ಶಬ್ದ ಎನಿಸುತ್ತದೆ ಅಲ್ಲವೇ? ಹೌದು. ಆಯದಃ, ಆಯದಃ, ಆಯಂ ದದಾತಿ ಇತಿ ಆಯದಃ, ಆಯಂ ದದಾತಿ ಇತಿ ಆಯದಃ. ನಮಗೆ ಆಯವನ್ನು ಅಂದರೆ ಆದಾಯವನ್ನು ತಂದುಕೊಡುವ, ನಮ್ಮ ವೃತ್ತಿ ಪ್ರವೃತ್ತಿಗಳೊಂದಿಗೆ ಸಹಕರಿಸಿಕೊಂಡಿರುವ ಉಪಕರಣ ಮತ್ತು ಸಾಮಗ್ರಿಗಳನ್ನು ನಾವು ಆಯದಃ ಎಂದು ಕರೆಯುತ್ತಿದ್ದೇವೆ. ನಮಗೆ ಆದಾಯವನ್ನು ತಂದುಕೊಡುವ, ನಮ್ಮ ವೃತ್ತಿ ಪ್ರವೃತ್ತಿಗಳೊಂದಿಗೆ ಸಹಕರಿಸಿಕೊಂಡಿರುವ ಉಪಕರಣ ಮತ್ತು ಸಾಮಗ್ರಿಗಳನ್ನು ನಾವು ಆಯದಹ ಎಂದು ಕರೆಯುತ್ತಿದ್ದೇವೆ. ಆದಾಯವನ್ನು ತಂದುಕೊಡುವ, ಆದಾಯಂ ದದಾತಿ ಇತಿ ಆಯದಃ. ರೈತನ ಕೃಷಿ ವೃತ್ತಿಗೆ ಸಹಕರಿಸುವ ಎಲ್ಲ ಉಪಕರಣಗಳು ಆಯದಗಳು. ರೈತನ ಕೃಷಿ ವೃತ್ತಿಗೆ ಸಹಕರಿಸುವ ಎಲ್ಲ ಉಪಕರಣಗಳು ಆಯದಗಳು. ಉದಾಹರಣೆಗಾಗಿ ಟ್ರ್ಯಾಕ್ಟರ್, ಇದು ಆಯದ.
ಇದು ರೈತನ ಕೃಷಿ ವೃತ್ತಿಗೆ ಸಹಕರಿಸುತ್ತದೆ. ಹಾಗೆಯೇ ಬೇರೆ ಬೇರೆ ವೃತ್ತಿಯಲ್ಲಿರುವ ಜನಗಳ ಸಾಧನ ಸಾಮಗ್ರಿಗಳೆಲ್ಲ ಆಯದಗಳೇ. ಅವು ಅವರುಗಳ ಬದುಕನ್ನು ಕಟ್ಟಿಕೊಳ್ಳಲು ಸಹಕರಿಸುತ್ತವೆ. ಆದ್ದರಿಂದ ಆಯುಧ ಪೂಜೆ ಮತ್ತು ಆಯದ ಪೂಜೆ ಎರಡನ್ನೂ ಕೂಡ ಮಹಾನವಮಿಯ ದಿನದಂದು ಮಾಡಬೇಕಾದುದು ಕರ್ತವ್ಯ. ದೇವಿಯ ಪ್ರಮುಖ ಆಪರೇಷನ್ ಅಸುರ ಸಂಹಾರದಲ್ಲಿ ಇವು ಉಪಕಾರ್ಯಾಚರಣೆಗಳು. Operation Madhukaitavasura, operation Mahishasura, operation Shumbha Nishumbhasura ಅಥವಾ ಆಪರೇಷನ್ ಶುಂಭ ನಿಶುಂಭ ಬ್ರದರ್ಸ್. ಕೃತಯುಗದಿಂದ ಸಾತ್ವಿಕ ಮತ್ತು ತಾಮಸಿಕಗಳ ಮಧ್ಯದಲ್ಲಿ, ಕೃತಯುಗದಿಂದ ಸಾತ್ವಿಕ ಮತ್ತು ತಾಮಸಿಕಗಳ ಮಧ್ಯದಲ್ಲಿ ನಿರಂತರವಾಗಿ ಯುದ್ಧ ನಡೆದುಕೊಂಡು ಬಂದಿದೆ. ಈಗಲೂ ಅದು ಮುಂದುವರೆದಿದೆ. ಯುದ್ಧ ನಿಲ್ಲುವುದಿಲ್ಲ. ದುಷ್ಟ ಶಿಷ್ಟಗಳ ಮಧ್ಯದಲ್ಲಿನ ಯುದ್ಧ ಯಾವತ್ತೂ ನಿಲ್ಲುವುದಿಲ್ಲ. ಅದು ಯಾವ ಯುಗವಾದರೆ ಏನು, ಅದು ಯಾವ ಯುಗವಾದರೆ ಏನು, ದುಷ್ಟ ಮತ್ತು ಶಿಷ್ಟ ಶಕ್ತಿಗಳ ಮಧ್ಯದಲ್ಲಿ ಹೋರಾಟ, ಸಂಘರ್ಷ ಇದ್ದೇ ಇರುತ್ತದೆ. ಬದುಕಲ್ಲಿ ಹೋರಾಟ ಮತ್ತು ಸಂಘರ್ಷ ಅನಿವಾರ್ಯ. ತಾಮಸಿಕ ಶಕ್ತಿಗಳನ್ನು ಸದೆಬಡಿದು ಅವುಗಳನ್ನು ಜಯಿಸುವುದೇ ವಿಜಯದಶಮಿ. ತಾಮಸಿಕ ಶಕ್ತಿಗಳನ್ನು ಸದೆಬಡಿದು ಅವುಗಳನ್ನು ಜಯಿಸುವುದೇ ವಿಜಯದಶಮಿ. ಇವತ್ತು ವಿಜಯದಶಮಿ. ಎಲ್ಲರಿಗೂ ವಿಜಯದಶಮಿಯ ಶುಭಾಶಯಗಳು.